SA foundation charitable trust ಇವರ ವತಿಯಿಂದ ತುಮಕೂರು ನಗರದ 11ನೇ ವಾರ್ಡಿನಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಕಾರ್ಯಕ್ರಮದ ಉದ್ದೇಶ ಏನು ಅಂತದನ್ನು ಇವತ್ತು ಜಿಲ್ಲಾಧ್ಯಕ್ಷರನ್ನು ನಾವು ಮಾತಾಡ್ಸೋಣ. ಮತ್ತು ಕಾರ್ಯಕ್ರಮದಲ್ಲಿ ಯಾರ್ಯಾರು ಅತಿಥಿಗಳು ಬಂದಿದ್ದರು, ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಏನು ಅನ್ನೋದನ್ನು ನಾವು ಮಾತಾಡ್ಸೋಣ. ಸರ್ ನಮಸ್ಕಾರ. ಹೇಳಿ ಸರ್, ಏನು ಸರ್ ಕಾರ್ಯಕ್ರಮದ ಉದ್ದೇಶ?
यतीमा हैं, बेवाया हैं, उनको राशन का बना को हैं और गरीबों के वास्ते एम्बुलेंस भी है, free service, health, education, merit के जो भी हैं गरीबों के, उनको एक साथ देंगे कर हम इंशाअल्लाह ये काम में उतर को हैं SA foundation and charitable trust से।
ಇವತ್ತು SA foundation ನಮ್ಮ ರಾಜೀವ್ ಗಾಂಧಿ ನಗರದಲ್ಲಿ ನಮ್ಮ ಯುವಕರು ಎಲ್ಲ ಸೇರಿ ಇವತ್ತು ಒಂದು ಓಪನ್ ಮಾಡಿದ್ದಾರೆ. ಒಂದು ಸೈಬರ್ ಅನ್ನೋನು ನಮ್ಮ ರಾಜೀವ್ ಗಾಂಧಿ ನಗರದಲ್ಲಿ ಇರಲಿಲ್ಲ. ಅದೂ ಬಡಪಾಯಿಗಳಿಗೆ ಎಲ್ಲ ಉಚಿತವಾಗಿ ಅವರು ಹುಡುಗರು ಇವತ್ತು ಆಂಬುಲೆನ್ಸು ಬಿಟ್ಟಿದ್ದಾರೆ. 2 ಆಂಬುಲೆನ್ಸು ಐತೆ. ಈಗ ರಂಜಾನ್ ತಿಂಗಳೂ ಬರ್ತದೆ. ಇಲ್ಲಿ ನೀವು ಏನು ಈಗ ನಮ್ಮ ರಾಜೀವ್ ಗಾಂಧಿ ನಗರದಲ್ಲಿ ಈಗ ಆಫೀಸ್ ಓಪನ್ ಮಾಡಿದಾರೋ ಆ ಥರ ನಮ್ಮಲ್ಲಿ ಜಕಾತ್ ಕೊಡೋರು, ದಾನ ಕೊಡೋರು ಎಷ್ಟೋ ಜನ ಇರ್ತಾರೆ. ಇಂಥ ಜಾಗದಲ್ಲಿ ನೀವು ತಂದು ತಲುಪಿಸಿದ್ರೆ ಅವರು ಏನು ಮಾಡ್ತಾರೆ ಅಂದರೆ, ಎಲ್ಲಿ ಬಡಪಾಯಿಗಳವರು ಜಕಾತ್ ಹಣ ಎಲ್ಲಿಗೆ ನಿಮಗೆ ತಲುಪಬೇಕೋ ಒಳ್ಳೆಯ ಜಾಗದಲ್ಲಿ ಕರೆಕ್ಟಾಗಿ ಕೊಡೋ ಜಾಗದಲ್ಲಿ ಕೊಟ್ಟರೆ ಅದಕ್ಕೊಂದು ಬಳಕೆ ಆದ್ರೂ ದೇವ್ರ ತಾವ ನಿಮಗೂ ಒಂದು ಒಳ್ಳೆಯದನ್ನು ಆಗುತ್ತೆ.
ಒಂದು SA foundation ಸುಮಾರು ನಾನು ಒಂದು 6 ತಿಂಗಳ ಹಿಂದೆನೂ ಇವರು ಒಂದು ಉದ್ಘಾಟನೆಗೆ ಹೋಗಿದ್ದೆ, ಫ್ರೀ ಆ್ಯಂಬುಲೆನ್ಸ್ ಮಾಡಿದರು. ಸೊ ಹಂತ ಹಂತದಲ್ಲಿ ಇವರು ನೆಕ್ಸ್ಟು ಫ್ರೀ ಆ್ಯಂಬುಲೆನ್ಸ್ ಮಾಡಿ ಇವಾಗ ಆಹಾರ ದಾನ ಮಾಡ್ತಾಯಿದ್ದಾರೆ, ಫುಡ್ ಕಿಟ್ ಮಾಡಿಕೊಂಡು ದಾನ ಮಾಡ್ತಾಯಿದ್ದಾರೆ. ಇನ್ನು ಬರೋ ದಿನಗಳಲ್ಲಿ ಇವರು ಎಜುಕೇಷನ್ನು ಅಂದರೆ ಸ್ಕೂಲು, PUC college, ಮತ್ತು ನಾನು ಆರೋಗ್ಯ ಅಧಿಕಾರಿಗಳು ಆಗಿನೂ ನಾವು ಇವರು SA foundation ಮತ್ತು ಇವರು ಸಂಘಟಿಗರು ಏನು ಯುವಕರಿದ್ದಾರೆ, ಒಂದು ಅವ್ರ ಮುಖದಲ್ಲಿ ಒಂದು ಕಳಿಕಳಿ ಇದೆ, ಅದು ನೋಡಿದ್ರೆ ನಮ್ಗೆ ಖುಷಿ ಆಗುತ್ತೆ. ನಾನು ಈ ವಯಸ್ಸಲ್ಲಿ ಇವರು ಸೇರಬೇಕಾಗತ್ತೆ ಅನಿಸುತ್ತೆ. ಯಾಕೆಂದರೆ ಇಷ್ಟು ನಿಷ್ಠೆಯಿಂದ ಒಂದು SA ಫೌಂಡೇಶನನ್ನು ಒಂದು ಹಂತಕ್ಕೆ ತಂದಿದ್ದಾರೆ. ಇನ್ನು ಮುಂದೆ ಇವರು ಎಜುಕೇಷನ್ನು, ಆರೋಗ್ಯ ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಈ ಒಂದು ಸಾಮಾಜಿಕ ಸಮಾನತೆ, ಸಾಮಾಜಿಕ ಸವಲತ್ತು, ಸಾಮಾಜಿಕ ಭದ್ರತೆಗೆ ಇವರು ಬದ್ಧರಾಗಿರ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ಬಡವ್ರಿಗೋಸ್ಕರ ರಾಷನ್ ಕಿಟ್ಟನ್ನು ನಾವು ಎಲ್ಲರೂ ಸೇರಿ, ಎಲ್ಲರೂ ಮೆಂಬರ್ಸ್ಗಳು ಸೇರಿಬಿಟ್ಟು ಹಂಚುತ್ತಾ ಇದ್ದೀವಿ. ಮತ್ತು ಇದು ಬಡವ್ರಿಗೋಸ್ಕರ ವಿತ್ ಮತ್ತು ಇದರಲ್ಲಿ ಹೆಲ್ತು ಮತ್ತು ಎಜುಕೇಷನ್ ಐತೆ. ಮತ್ತು ನಮ್ಮ ಕಡೆಯಿಂದ ಆಂಬುಲೆನ್ಸು ಫ್ರೀ ಸರ್ವಿಸ್ ಐತೆ.
SA foundation 3-4 ವರ್ಷದಿಂದ ಹಲವಾರು ಕಾರ್ಯಕ್ರಮಗಳು ಕೊಟ್ಟವೆ. ಯಾರಿಗೂ ಜನಕ್ಕೆ ಬಂದಿರಲಿಲ್ಲ, ಮುಂದೆಗಡೆ ಅವರು ತೋರಿಸ್ಕೊಂಡಿರಲಿಲ್ಲ. ಈ ಥರ ಕಾರ್ಯಕ್ರಮಗಳು ಕೊಟ್ಟವ್ರೆ, ಬ್ಲಡ್ ಕೊಟ್ಟವ್ರೆ, ರೇಷನ್ ಕೊಟ್ಟವ್ರೆ, ಮತ್ತು ಆಂಬುಲೆನ್ಸ್ಗಳು ಕೊಟ್ಟವ್ರೆ. ಈ ಹುಡುಗರು ಯುವಕರು ಸುಮಾರು ಕೆಲಸಗಳು ಮಾಡವ್ರೆ. ಇನ್ನೂವರೆಗೆ ಪಬ್ಲಿಸಿಟಿ ಆಗಿರಲಿಲ್ಲ ಅವರು. ಮುಂದಿನ ದಿನಗಳಲ್ಲಿ ಅವ್ರಿಗೆ ಸಹಾಯ ಮಾಡಲಿ ಅಂತೇಳಿ ತುಮಕೂರು ಶ್ರೀಮಂತರುಗಳು ಮತ್ತು ದಾನ ಮಾಡೋರು ನಮ್ಮ ನಯಾಜಣ್ಣವ್ರು ಹೇಳಿದ್ರು. ಇವರು ಇಂಥವ್ರಿಗೆ ಸಹಾಯ ಮಾಡಿದ್ರೆ ಇವರು ತೊಗೊಂಡೋಗಿ ಅವ್ರ ಮನೆಗೆ ತಲುಪಿಸ್ತಾರೆ. ರೇಷನ್ ಇರಲಿ, ಬ್ಲಡ್ ಕೊಡ್ಸೋದಿರಲಿ, ಪ್ರತಿಯೊಂದು ಮಾಡವ್ರೆ.
ಕಿಟ್ಗಳು ವಿತರಣೆ ಮಾಡ್ತಾ ಇದ್ರ ತುಂಬ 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 ಶ್ರೇಷ್ಠವಾದ ಕಾರ್ಯ. ನಿಮ್ಮಲ್ಲೇ ತುಂಬ ಕಷ್ಟ ಇಟ್ಕೊಂಡು ನೀವು ಜನಗಳಿಗೆ ಯಾವ ಮಟ್ಟಕ್ಕೆ ನೀವು ಒಂದು ಮಾದರಿ ಅಂದರೆ ಇಡೀ ತುಮಕೂರೇ ಮೆಚ್ಚಬೇಕು, ಆ ಮಟ್ಟಕ್ಕೆ ಕೆಲಸ ಮಾಡ್ತಾ ಇದ್ದೀರಾ. ಎಕ್ಸಾಂಪಲ್ ಉದಾಹರಣೆಗೆ ಹೇಳ್ಬೇಕಂದ್ರೆ ಈ ಆಂಬುಲೆನ್ಸ್ ಸೇವೆ ಇರ್ಬೋದು, ಯಾರಿಗಾನ ರಕ್ತದ ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ಇಮಿಡಿಯೇಟ್ ಹೋಗಿ ಅವ್ರಿಗೆ ರಕ್ತ ಕೊಡೋವಂಥದ್ದು ಇರ್ಬೋದು, ನೇತ್ರದಾನ, ಹೀಗೆ ಸಾಕಷ್ಟು.
ಇವರ ಉದ್ದೇಶ ತುಂಬ ಚೆನ್ನಾಗಿದೆ. ಬಡವರಿಗೆ ಉಚಿತವಾಗಿ ಕಿಟ್ ನೀಡುವಂಥ ಕಾರ್ಯಕ್ರಮ ಆಗಿರ್ಬೋದು, ಮತ್ತು ಏನೋ ಒಂದು ಉಚಿತವಾದ ಆಂಬುಲೆನ್ಸ್ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಯಾರಾದರೂ ತೀರಾ ಕಷ್ಟದಲ್ಲಿರ್ತಕ್ಕಂಥವ್ರು ಇವರಿಗೆ ಸಂಪರ್ಕ ಮಾಡ್ಬೋದು ಮತ್ತು ಇದು ಈ ಆಂಬುಲೆನ್ಸ್ನ ಸದುಪಯೋಗ ಪಡಿಸ್ಬೋದು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ಆನ್ಲೈನ್ TV ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.